ಒಂದು ಮಾತನ್ನು ಹೇಳಿದರು ನಾವು ಬಿ ಜೆ ಪಿ ಸರ್ಕಾರ ಬಂದಿರದೆ ಸಂವಿಧಾನ ತೆಗಿಯಕಂತ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನೀವು ಅಲ್ಲಿ ಕೂರೋಕ್ಕಾಗ್ತಾ ಇಲ್ಲ ನಾನು ಇಲ್ಲಿ ಮಂತ್ರಿಯಾಗಿ ನಿಲ್ಲಕ್ಕಾಗ್ತಾ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ನೀವು ಅಲ್ಲಿ ಕೂತಿದ್ದೀರಾ ನಾನು ಇಲ್ಲಿ ಮಂತ್ರಿಯಾಗಿ ನಿಂತಿದ್ದೀನಿ ಹಾಗಾಗಿ ನಮ್ಮ ಕರ್ತವ್ಯ ಆಗ್ತಾ ತಾನೆ ಜೋರಾಜ್ ಧ್ವನಿಯಲ್ಲಿ ಜೈ ಬಿ ಮೇಳದು ಜೈ ಭೀಮ್ ಜೈ ಭೀಮ್ ಜೈ ಜೈ ಭೀಮ್ ರೇತ್ಕೆ ಮೇಲೆ ಆಸೆ ನಿವ ನನ್ನ ಆತ್ಮೀಯರು ಎಸ್ ಡಿ ಪಿ ಪಕ್ಷದ ಅಧ್ಯಕ್ಷ ಆದಂತ ಅಬ್ದುಲ್ ಮಜೀದ್ ಅವರೇ ನಿನ್ನೆ ತಾನೇ ಮನೆ ಎಸ್ ಡಿ ಪಿ ಅಧ್ಯಕ್ಷರು ಮಜೀದ್ ಬಿ ಮನೆ ಮುಖ್ಯಮಂತ್ರಿಗೂ ಭೇಟಿ ಮಾಡಿದ್ರು ಮುಖ್ಯಮಂತ್ರಿಗೂ ಭೇಟಿ ಮಾಡಿ ನನಗೂ ಬಂದು ಭೇಟಿ ಮಾಡಿ ಒಂದು ಗಂಟೆನ ಚರ್ಚೆ ಮಾಡಿದ್ದಾರೆ ಇವತ್ತೇನು ಪ್ರಪೋಸಲ್ ಅನ್ನ ಬಜೆಟ್ ಏನು ಬರ್ತಾ ಇದೆ ಆ ಬಜೆಟ್ ಪ್ರಪೋಸಲ್ ಅನ್ನ ತಮ್ಮ ಕಡೆಯಿಂದ ಬಡವ್ರಿಗೆ ಒಳ್ಳೇದಾಗ್ಲಿ ರೈತರಿಗೆ ಒಳ್ಳೇದಾಗ್ಲಿ ಅಂತ ಹಿನ್ನೆಲೆಯಲ್ಲಿ ಮನೆ ಮನವಿಯನ್ನ ಮನೆ ಮುಖ್ಯಮಂತ್ರಿಗೂ ಕೊಟ್ಟಿದ್ದಾರೆ ನನಗೂ ಒಂದು ಒಂದೂವರೆ ಗಂಟೆ ಕೂತ್ಕೊಂಡು ನಾವು ಚರ್ಚೆಯನ್ನ ಮಾಡಿದ್ದೀನಿ ಇವತ್ತು ತಾವು ಮೆಮೊರಿ ನಮ್ಮನ್ನು ನಾನು ಕೊಟ್ಟಿದ್ದೀರಾ ಇಲ್ಲಿಂದ ನಾನು ಮಾನ್ಯ ಮುಖ್ಯಮಂತ್ರಿಗಳು ತಾನು ಹೋಗ್ತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳು ತಾವು ಏನು ಮೆಮೊರಿನಮ್ ಕೊಟ್ಟಿದ್ಯಾ ಆ ಮುಖ್ಯಮಂತ್ರಿಗಳಿಗೆ ನಾನು ಕೊಟ್ಟು ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ತಾವೇನೇನು ನಿನ್ನೆ ನಾವು ಚರ್ಚೆ ಮಾಡಿದ್ವಿ ತಾವು ಜನತಾ ಬುಕ್ ಅಂತ ಬಜೆಟ್ ಬುಕ್ ಅಂತ ತಾವು ಏನು ಪ್ರಿಪೇರ್ ಮಾಡಿದ್ದೀರಾ ಆಲ್ಮೋಸ್ಟ್ ನಾವು ನೀವು ಕೂತ್ಕೊಂಡು ಚರ್ಚೆ ಮಾಡೋ ಹನ್ನ ಬನ್ನಿ ಇದ್ದರು ಮಜೀದ್ ಬನ್ನಿ ಇದ್ದರು ಮುಜಾಹಿದವ್ರು ಇದ್ದರು ನಾವು ಚರ್ಚೆ ಮಾಡುವಾಗ ನನ್ನ ಅನ್ಸಕ್ಕೆ ತೊಂಬತ್ತು ಪರ್ಸೆಂಟ್ ಭಾಗ ನಾವು ಇನ್ಕ್ಲೂಡ್ ಮಾಡಿದೀವಿ ಅದು ಒಂದು ಟೆನ್ ಪರ್ಸೆಂಟ್ ಉಳಿದಿದೆ ಇನ್ಶಾ ಅಲ್ಲ ಅದನ್ನು ನಾವು ಪ್ರಯತ್ನ ಮಾಡಿ ಅದು ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅದ್ರ ಜೊತೆಯಲ್ಲಿ ತಾವು ಕೇಳ್ತಾರೆ ಹೆಚ್ಚಿಗೆ ಇಡೀ ರಾಜ್ಯಕ್ಕೆ ಎಜುಕೇಷನ್ ಹೆಲ್ತ್ ಮತ್ತು ರೈತರಿಗೋಸ್ಕರ ತಾವು ಹೆಚ್ಚಿನ ಆದ್ಯತೆ ತಾವು ಕೊಟ್ಟಿದ್ದೀರಾ ಅದ್ರ ಜೊತೇಲಿ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಕೊಡಬೇಕಂತ ತಾವೇನು ಡಿಮ್ಯಾಂಡ್ ಏನು ಇಟ್ಟಿದ್ರೆ ಮನವಿ ಏನು ಕೊಟ್ಟಿದ್ದೀರಾ ಮನೆ ಮುಖ್ಯಮಂತ್ರಿ ತಮಗೆಲ್ಲ ಗೊತ್ತೇ ಇದ್ದಂಗೆ ಹಿಂದಿನ ಸರ್ಕಾರದಲ್ಲಿ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟವರೆಗೂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಅದಕ್ಕಿಂತ ಮುಂಚೆ ಭಾಳಷ್ಟು ಮುಖ್ಯಮಂತ್ರಿಗಳು ಬಂದರು ಭಾಳಷ್ಟು ಮುಖ್ಯಮಂತ್ರಿಗಳು ಹೋದರು ತಮಗೆಲ್ಲ ಗೊತ್ತೇ ಇದ್ದಂಗೆ ಅಲ್ಪಸಂಖ್ಯಾತರು ಅನುದಾನ ಇದ್ದಿದ್ದು ನಾನ್ನೂರ ಮೂವತ್ತಿಂದ ನಾನ್ನೂರೈವತ್ತು ಕೋಟಿ ಇದ್ದಿದ್ದು ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಬಂದಾದ ಮೇಲೆ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟು ವರೆಗೂ ಮೂರು ಸಾವಿರದ ಇನ್ನೂರು ಕೋಟಿ ಮಾಡಿದ್ರೆ ತಮಗೆಲ್ಲ ಗೊತ್ತಿರೋದೇ ವಿಚಾರ ಏನೇ ಒನ್ ಪಟ್ಟಿಲ್ಲ ಡಬಲ್ ಮಾಡಿದರೂ ನಾನ್ನೂರು ಕೋಟಿ ಆಗೋದು ಮೂರು ಪಟ್ಟು ಮಾಡಿದ್ರು ಎಂಟುನೂರು ಕೋಟಿ ಆಗೋದು ಅಂದರೆ ಐವತ್ತು ವರ್ಷ ಅಂದ್ ಅಷ್ಟಿದ್ದು ಮನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹತ್ ಹದಿನೆಂಟುವರೆಗೂ ಮೂರು ಸಾವಿರದ ಐನೂರು ಕೋಟಿ ಕೊಟ್ಟಿರೋದು ತಮಗೆಲ್ಲ ಗೊತ್ತಿರೋದು ವಿಚಾರ ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಸಮ್ಮಿಶ್ರ ಸರ್ಕಾರ ಅಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು ಕುಮಾರಸ್ವಾಮಿ ಇರುವಾಗ ನಾನು ಅಲ್ಪಸಂಖ್ಯಾತ ಮಂತ್ರಿ ಆಗಿದ್ದೆ ನಮಗೂ ಗೊತ್ತಾಯಿತು ಕುಮಾರಸ್ವಾಮಿಯವರು ಮನೆಯಟ್ಟಿ ಅದಕ್ಕೆ ಬಜೆಟನ್ನು ಕಡಿಮೆ ಮಾಡ್ತಾ ಇದ್ದಾರೆ ಅಂತ ನಮ್ಮ ಮಾಹಿತಿ ಬಂದಾದ ಮೇಲೆ ನಾವೆಲ್ಲ ಸೇನೆ ಮುಖಂಡರುಗಳು ನಾವು ಹೇಗೆ ಮಾನ್ಯ ಮುಖ್ಯಮಂತ್ರಿಗೆ ಭೇಟಿ ಮಾಡಿ ಸರ್ ಭಾಳ ಕಷ್ಟದಿಂದ ನಮಗೆ ಅನುದಾನ ಮೂರು ಸ ಮೂರು ಸಾವಿರದ ಇನ್ನೂರು ಕೋಟಿ ಕೊಟ್ಟಿರೋದು ದಯಮಾಡಿದಲ್ಲಿ ನಮಗೆ ಹೆಚ್ಚು ಕೊಡಬೇಡಿ ನೀವು ಕಡಿಮೆನೂ ಮಾಡಬೇಡಿ ಅಂತ ಮೊನ್ನೆ ಕುಮಾರಸ್ವಾಮಿ ಅವ್ರಿಗೆ ಕೇಳ್ಕೊಂಡ್ವಿ ಆಯ್ತು ಅಂತ ಹೇಳ್ಬಿಟ್ಟು ಬಜೆಟ್ ಪ್ರೆಸೆಂಟ್ ಮಾಡುವಾಗ ಸಾವಿರದ ಎಂಟುನೂರು ಕೋಟಿ ಮಾಡಿದ್ರು ಸಾವಿರದ ನೂರು ಕೋಟಿ ಕಡಿಮೆ ಮಾಡಿರೋದು ತಮಗೆಲ್ಲ ಗೊತ್ತೇ ವಿಚಾರ ಅವರು ದಾರಿ ತೋರಿಸಿದ ಕಾರಣಕ್ಕೆ ಬಿ ಜೆ ಪಿ ಸರ್ಕಾರ ಬಂತು ನಾಲ್ಕು ವರ್ಷ ಬಿ ಜೆ ಪಿ ಸರ್ಕಾರ ಮೇಲೆ ಸಾವಿರದ ಎಂಟುನೂರಿಂದ ತಂದು ಕೋಟಿಗೆ ಇಟ್ಟಿದ್ರು ತಿರ್ಗಾ ನಮ್ಮ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಮ್ಮ ಸರ್ಕಾರ ಬಂದಾದಮೇಲೆ ತಿರ್ಗಾ ನಾವು ಮೊನ್ನೆ ಬಜೆಟಲ್ಲಿ ಮೂರು ಸಾವಿರದ ಇನ್ನೂರು ಕೋಟಿಗೆ ನಾವು ತಂದಿದ್ದೀವಿ ತಾವು ನಾವು ಗಮನಿಸಿರ್ಬೋದು ಮನೆ ಮುಖ್ಯಮಂತ್ರಿಗಳು ಬಹಳಷ್ಟು ಕಡೆ ಹೇಳಿದ್ದಾರೆ ನಮ್ಮ ಈ ಐದು ವರ್ಷ ಅವಧಿಯಲ್ಲಿ ನಾವು ಹತ್ತು ಸಾವಿರ ಕೋಟಿ ಮಾಡ್ತೀವಿ ಅಂತ ಈ ವರ್ಷ ಅಂತಲ್ಲ ಈ ಐದು ವರ್ಷ ನಮ್ಮ ಅವಧಿಯಲ್ಲಿ ಹತ್ತು ಸಾವಿರ ಕೋಟಿ ಮಾಡ್ತೀವಿ ಅಂತ ಮನೆ ಮುಖ್ಯಮಂತ್ರಿ ಹೇಳಿದರು ಸಾವಿರದ ಎಂಟುನೂರು ಕೋಟಿಯಿಂದ ಮೂರು ಸಾವಿರದ ಐನೂರು ಕೋಟಿಗೆ ತಂದಿದ್ದಾರೆ ನನ್ನಸಿಗೆ ನನಗೆ ವಿಶ್ವಾಸ ಇದೆ ಈ ಬಾರಿ ಕನಿಷ್ಠ ನಾವು ಬೇಡಿಕೆ ಇಡ್ತೀವಿ ಈ ವರ್ಷವೇ ಹತ್ತು ಸಾವಿರ ಕೊಡಿ ಅಂತ ಬೇಡಿಕೆ ಕೊಡ್ತಾಯಿದ್ದೀವಿ ಅದಕ್ಕಿಂತ ಹೆಚ್ಚಾಗಿ ನಾವು ಐದು ಗ್ಯಾರಂಟಿ ತಮಗೆಲ್ಲ ಗೊತ್ತೇ ಇದೆ ಐದು ಗ್ಯಾರಂಟಿಯಲ್ಲಿ ಕನಿಷ್ಠ ಐವತ್ತೈದು ಸಾವಿರದಿಂದ ಅರವತ್ತು ಸಾವಿರ ಐದು ಕೋಟಿ ಆಗಿದೆ ಅದೆಲ್ಲ ಅಲ್ಪಸಂಖ್ಯಾತರಿಗೆ ನನ್ನ ಅನಿಸಿಕೆ ಹದಿಮೂರಿಂದ ಹದಿನೈದು ಸಾವಿರ ಕೋಟಿ ಅಲ್ಪಸಂಖ್ಯಾತರದ್ದು ಲಾಭ ಸಿಗ್ತಾ ಇರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ ಆ ಈ ಹಿನ್ನೆಲೆಯಲ್ಲಿ ನಾವು ಜಾಸ್ತಿ ಒತ್ತಡ ಮನೆ ಮುಖ್ಯಮಂತ್ರಿಗಳು ಮಾಡೋಕ್ಕಾಗಲ್ಲ ಮಾನ್ಯ ಮುಖ್ಯಮಂತ್ರಿ ಗಮನದಲ್ಲಿದೆ ಏನಕ್ಕೆ ಅಂದರೆ ನಮ್ಮ ಪಾಪ್ಯುಲೇಷನ್ ಪ್ರಕಾರ ನಮ್ಮ ಬಜೆಟ್ ಕೊಡಬೇಕು ತಾವು ನೋಡಿದೆ ನಾನು ನಿನ್ನೆ ಸೋಷಿಯಲ್ ಮೀಡ್ಯಾದಲ್ಲಿ ತಾವು ಮಾತಾಡುವಾಗ ಮೂರು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ನೀವು ಬಜೆಟ್ ಕೊಡ್ತಿದ್ದೀರಾ ನಮ್ಮ ಪಾಪ್ಯುಲೇಷನ್ ಪ್ರಕಾರ ನಮ್ಗೆ ಕೊಡಿ ಅಂತ ತಾವು ಹೇಳ್ತಾ ಇದ್ದೀರಾ ಮನ್ಯ ಮುಖ್ಯಮಂತ್ರಿನೂ ಭಾಳ ಸದ್ಯ ಹೇಳಿದ್ದಾರೆ ನಾನೇನು ಮುಸ್ಲಿಂ ಸಮಾಜಕ್ಕೆ ಅಲ್ಪಸಂಖ್ಯಾತರಿಗೆ ನಾನೇನು ಮೆಹರ್ಬಾನಿ ಮಾಡ್ತಾ ಇಲ್ಲ ನಿಮ್ಮ ಪಾಪ್ಯುಲೇಷನ್ ತಕ್ಕಂಗೆ ಕರೆಕ್ಟಾಗಿ ಪಾಪ್ಯುಲೇಷನ್ ನಾವು ಮೂರು ಲಕ್ಷ ಕೋಟಿ ನಾವು ಬಜೆಟ್ ಕೊಡ್ತೀವಿ ನೀವು ಹದಿನಾಲ್ಕು ಪರ್ಸೆಂಟ್ ಪಾಪ್ಯುಲೇಷನ್ ಇದೆ ಆ ತಕ್ಕಂಗೆ ನಾವು ಕೊಟ್ಟರೆ ಮೂವತ್ತ್ನಾಲ್ಕು ಸಾವಿರ ಕೋ ಮೂವತ್ನಾಲ್ಕು ಸಾವಿರ ಕೋಟಿ ಕೊಡಬೇಕಾಗ್ತದೆ ನಿಮ್ಗೆ ಅನ್ನ ಆಗಿದೆ ಅಂತ ಮನೆ ಮುಖ್ಯಮಂತ್ರಿಗಳು ಹೇಳಿರೋದು ತಮಗೆಲ್ಲ ಗೊತ್ತಿರೋದು ವಿಚಾರ ಅದು ಏನಾರು ಇಲ್ಲಿ ಈ ವರ್ಷ ನಾವು ಕನಿಷ್ಠ ಐದಿಂದ ಆರು ಸಾವಿರ ಕೋಟಿ ತೊಗೊಳಕ್ಕೆ ನಾವೆಲ್ಲ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ತಾವೇನು ಮನವಿ ಮಾ ಕೊಟ್ಟಿದ್ದೀರ ಆ ಮನವಿಯನ್ನು ಮುಖ್ಯಮಂತ್ರಿಗೆ ಸಲ್ಲಿಸಿ ನೀವು ಹೇಳಿ ಡಿಮ್ಯಾಂಡ್ಗಳೆಲ್ಲ ಫುಲ್ಫಿಲ್ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಿದ್ದು ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಮತ್ತೆ ಜೈ ಕರ್ನಾಟಕ ವಿವಿಧ ಬೇಡಿಕೆಗಳಿರುವಂತಹ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಹೊರತಂಗಿರತಕ್ಕಂತಹ ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ ಪುಸ್ತಕವನ್ನ ಮಾನ್ಯ ಬೀಜರ್ ಜಮೀರ್ ಅಹಮದ್ ರವರ ಮುಖಾಂತರ ಸರ್ಕಾರಕ್ಕೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಸಲ್ಲಿಸ್ತಾ ಇದೆ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತ ಸಲುವಾಗಿ ತಾವು ಶಿಫಾರಸ್ಸು ಮಾಡಬೇಕನ್ನುವುದನ್ನು ಕೂಡ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ಮೂಲಕ ಮನವಿಯನ್ನ ಮಾಡ್ತಾ ಇದೆ